ಅಪ್ರಾಪ್ತ ಬಾಲಕ ರೀಲ್ಸ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಇಂಟರ್ಸೆಪ್ಟ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವನು ಅಪ್ರಾಪ್ತ ಬಾಲಕ ಅನ್ನುವಂಥದ್ದು ವಿಷಯ ಗೊತ್ತಾಗಿ ಮತ್ತೆ ಯಾವುದೇ ಪೂರಕ ದಾಖಲಾತಿಗಳಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಪೋಷಕರಿಗೆ ಕರೆಸ್ಬಿಟ್ಟು ಮತ್ತೆ ಗಾಡಿ ಮಾಲೀಕರು, ಪೋಷಕರು ಯಾರಿದ್ದಾರೆ ಅವ್ರನ್ನ ಕರೆಸಿ, ನಮ್ಮ ನಿಯಮಗಳ ಪ್ರಕಾರ ಏನು ಅಪ್ರಾಪ್ತ ಬಾಲಕರು ವಾಹನ ಚಲಾವಣೆ ಮಾಡ್ತಾ ಇದ್ರೆ 25,000ದವರೆಗೂ ಫೈನ್ ಹಾಕ್ಲಿಕ್ಕೆ ಅವಕಾಶ ಇದೆ. ಆ ಪ್ರಕಾರ ಫೈನಿಂಗ್ ಮಾಡಿದ್ದಾರೆ. ನಾನು ಎಲ್ಲ ಪೋಷಕರಿಗೆ ಮನವಿ ಮಾಡ್ಕೊಳ್ಳುವಂಥದ್ದು, ಅಪ್ರಾಪ್ತ ಮಕ್ಕಳೇನಿದ್ದಾರೆ ನಿಮ್ಮವರು, ಅವ್ರಿಗೆ ಯಾವುದೇ ಕಾರಣಕ್ಕೂ ಗಾಡಿಗಳನ್ನ ವಾಹನ ಚಾಲನೆ ಮಾಡ್ಲಿಕ್ಕೆ ಕೊಡಬಾರ್ದು. ಯಾಕಂದ್ರೆ ನಮ್ಮ ಪೊಲೀಸ್ ಕೈ ಸಿಕ್ಕರೆ 25,000ದವರೆಗೂ ಫೈನ್ ಇರುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಪ್ರಾಪ್ತ ಬಾಲಕ ಬಾಲಕಿಯರು ಏನಾದರೂ ವಾಹನ ಚಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಡ್ರೈವಿಂಗ್ ಬಗ್ಗೆ ಅಷ್ಟು ಕಾನ್ಫಿಡೆನ್ಸ್ ಇರಲ್ಲ, ಏಜ್ ಇರಲ್ಲ, ಸಪೋರ್ಟ್ ಮಾಡಲ್ಲ, ಬ್ಯಾಲೆನ್ಸ್ ಹಿಡಿಲಿಕ್ಕಾಗಲ್ಲ. ಅವರು ಖುದ್ದು ಹಾನಿ ಮಾಡ್ಕೊಳೋದ್ರ ಜೊತೆಗೆ ಅಮಾಯಕರಿಗೆ ಆಕ್ಸಿಡೆಂಟ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಎಲ್ಲ ಪೋಷಕರಿಗೆ ನಾನು, ಎಲ್ಲ ಕುಟುಂಬ ಸದಸ್ಯರು ಯಾರಿದ್ದಾರೆ, ಹಿರಿಯರು ಯಾರಿದ್ದಾರೆ ಮನೆಗಳಲ್ಲಿ, ಅವ್ರಿಗೆ ಹೇಳುವಂಥದ್ದು, ಪೊಲೀಸರು ರೆಗ್ಯುಲೇಷನ್ ಮಾಡ್ಬೋದು, ಎನ್ಫೋರ್ಸ್ಮೆಂಟ್ ಮಾಡ್ಬೋದು. ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಸುಮಾರು 100 ಜನ ಅಧಿಕಾರಿ ಸಿಬ್ಬಂದಿಗಳು ಸೇರ್ಕೊಂಡು ಎಷ್ಟು ಮಾತ್ರ ಮಾಡ್ಲಿಕ್ಕಾಗುತ್ತೋ ಅಷ್ಟು ಪ್ರಯತ್ನ ಮಾಡಿ ಟ್ರಾಫಿಕ್ ಸಂಚಾರ ಸುಗಮಗೊಳಿಸುವಂಥದ್ದನ್ನೆಲ್ಲ ಮಾಡ್ತಾ ಇದ್ದಾರೆ. ನಾನು ಮನವಿ ಮಾಡುವಂಥದ್ದು, ಯಾರು ಪ್ರತಿ ಕುಟುಂಬದಲ್ಲಿ ಹಿರಿಯರಿದ್ದಾರೆ, ಅವರು ವಾಹನವನ್ನ ಹೊರಗೆ ತಗೊಂಡೋಗುವಂಥ ಸಂದರ್ಭದಲ್ಲಿ ಸೂಕ್ತವಾಗಿರುವಂಥ ವ್ಯಕ್ತಿಗಳು ತಗೊಂಡೋಗ್ತಾ ಇದ್ದಾರೆ, ಅವ್ರಿಗೆ ಡ್ರೈವಿಂಗ್ ಬರುತ್ತಾ, ಮತ್ತೆಲ್ಲ ಪೂರಕ ದಾಖಲಾತಿಗಳಿದಾವ ಅನ್ನುವಂಥದ್ದನ್ನ ಅಸರ್ಟೈನ್ ಮಾಡಿ ಕಳಿಸೋದ್ರಿಂದ ನಮ್ಮ ಕೆಲಸನೂ ಒಂದು ಸುಲಭ ಆಗುತ್ತೆ. ಅದ್ರ ಜೊತೆಗೆ ಪ್ರತಿಯೊಬ್ಬರು ಕೂಡ ಸಾರ್ವಜನಿಕ ಜವಾಬ್ದಾರಿಯನ್ನ ಮೆರೆದಂಗಾಗುತ್ತೆ. ಹಂಗಾಗಿ ನಾನು ಮನವಿ ಮಾಡ್ಕೊಳ್ಳುವಂಥದ್ದು, ಮುಖ್ಯವಾಗಿ ಅಪ್ರಾಪ್ತ ಮಕ್ಕಳಿಗೆ ವಾಹನವನ್ನು ಕೊಡಬಾರ್ದು. ಅದ್ರ ಜೊತೆಗೆ ಸಂಚಾರಿ ನಿಯಮಗಳ ಪಾಲನೆಯನ್ನು ಮಾಡ್ತಾರೆ. Thank you.